ರೆಕಾರ್ಡ್ಸ್. ಅದಾದ ನಂತರ Aadhaar linkage to the legal heirs ಮಾಡಬೇಕಾಗಿರುತ್ತೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಇದು ಒಂದೀಗ ಇದು ಆಗ್ಲ ನಾನು ಈಗ ಏನಂದ್ರೆ, ಈಗ ಸತ್ತ ಫಾರ್ ಎಕ್ಸಾಂಪಲ್ ಅವರು ಡಿಸೀಸ್ ಆಗಿ ತೀರ್ಕೊಂಡಿರ್ತಾರೆ.
ಅದೇ ಅದೇ ಅದೇ.
ತೀರ್ಕೊಂಡ್ಮೇಲೆ ಮಕ್ಕಳದು ಕಾಂಟ್ರವರ್ಸಿ ಒಳಗೆ ಇಡೀ ಪ್ರಾಪರ್ಟಿ
ಡಿಸ್ಪ್ಯೂಟಲ್ಲಿ ಇರುತ್ತೆ ಅದು. ಹೌದು.
ಅದು ಏನ್ ಮಾಡ್ಬೇಕು?
ಡಿಸ್ಪ್ಯೂಟಲ್ಲಿ ಇದ್ದಾಗ ಬೇರೆ SOP ಬರುತ್ತೆ. ಬಟ್ ನಾವು ಜನರಲಿ ಏನು ಮಾಡ್ತೀವಿ, ಡಿಸ್ಪ್ಯೂಟಲ್ಲಿ ಇದ್ದಾಗನು ಜಂಟಿ ಓನರ್ಶಿಪ್ ಕೂರಿಸ್ಬಿಡ್ತೀವಿ. ಯಾರಿಗೆ ಎಷ್ಟು ಅಂತ ಖಚಿತಪಡಿಸೋದು ಕೋರ್ಟಲ್ಲಿ ಇರುತ್ತೆ ಅಥವಾ ರೆವೆನ್ಯೂ ಕೋರ್ಟಲ್ಲಿ, ಸಿವಿಲ್ ಕೋರ್ಟಲ್ಲಿ ಎಲ್ಲಾದರೂ ಅವರು ಲಿಟಿಗೇಷನ್ ಮಾಡ್ತಾ ಇದ್ದಾರೆ ಅಂದ್ರೇನು, ಅವ್ರದ್ದು ಫ್ಯಾಮಿಲಿ ಟ್ರೀ ಪ್ರಕಾರ ಎಲ್ಲರದ್ದು ಹೆಸರು ಕೂರ್ಸಿರ್ತೀವಿ. Because registered gift deed ಇರುತ್ತೆ, ಅದು ಡಿಸ್ಪ್ಯೂಟಲ್ಲಿ ಇರುತ್ತೆ, ಸಾಕಷ್ಟು ಬೇರೆ ಬೇರೆ ಸಿನಾರಿಯೋ ಬರುತ್ತೆ. ಬಟ್ ಬಹಳಷ್ಟು ಕಡೆ ಆ ರೀತಿ ಇರೋದಿಲ್ಲ. ಅವ್ರು ಹೇಳ್ತಾರೆ 1/3 ಅವ್ರಿಗೆ ಹೋಗಲಿ, 1/3 ನಮಗೆ ಬರಲಿ, ನಾವು 1/3 ಇವ್ರಿಗೆ ಹೋಗಲಿ. ಮೂರು ಮಕ್ಕಳಿದ್ದಾರೆ ಅಂದರೆ ಮೂರು ಮಂದಿನೂ ಡಿವಿಷನ್ ಮಾಡಿಸ್ಕೊಳ್ತಾರೆ. ಆವಾಗ ನಾವು ಆಧಾರ್ ಲಿಂಕ್ ಅದು ಇದಾಗತ್ತೆ, ಪಾರ್ಟಿಷನ್ ಆಗತ್ತೆ ಅಲ್ವಾ?
ಅದು ಡಿವಿಷನ್ ಮಾಡ್ಲಿಲ್ಲ ಅಂದ್ರೆ ಆ ಪರಿಸ್ಥಿತಿ ಒಳಗೆ?
ಆವಾಗ ಡಿಸ್ಪ್ಯೂಟ್ ಇದ್ದಾಗ ನಾವು ಡಿಸ್ಪ್ಯೂಟ್ ಕೇಸಸ್ ಸೆಪ್ರೇಟ್ ಟ್ಯಾಗಿಂಗ್ ಮಾಡೋದು ಒಂದು ಹೊಸ SOP ಮಾಡ್ತೀವಿ. ಬಟ್ ಎಷ್ಟು ಮಟ್ಟಕ್ಕೆ ಸಾಧ್ಯ, ಎಲ್ಲಿ ಡಿಸ್ಪ್ಯೂಟ್ ಇಲ್ಲ ಅದು ನಾವು ಕ್ಲಿಯರ್ ಮಾಡ್ಬೋದಲ್ವ?
ಡಿಸ್ಪ್ಯೂಟ್ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಮೇಡಮ್, ಅದ್ರ ಬಗ್ಗೆ ಏನ್ ಮಾಡ್ತೀರಿ?
ಡಿಸ್ಪ್ಯೂಟ್ ಇರೋದು ನೋಡಿ ನೋಡಿ ಆಯ್ತಾ, it will go in revenue court, ಇಲ್ಲ ಅಂದರೆ it will go to civil court, ಇಲ್ಲ ಮ್ಯಾಕ್ಸಿಮಮ್ ಹೈಕೋರ್ಟ್ಗೆ ಹೋಗುತ್ತೆ. ಹೌದು, ಇಲ್ಲ ಕೋರ್ಟಲ್ಲಿ ಇದ್ದಾಗ ತೀರ್ಮಾನನೇ ಬಾಕಿ ಇದೆ ಅಲ್ವಾ? ಆವಾಗ ನಾವು ಯಾರಿಗೆ ಲಿಂಕ್ ಮಾಡೋಕ್ಕೆ ಆಗೋದಿಲ್ಲ. ಅದೇ ಹೇಳ್ತಾ ಇರೋದು. ಆವಾಗ ಲಿಂಕ್ ಅದು ಡಿಸ್ಪ್ಯೂಟ್ ಕೇಸಸ್ದು ಸೆಪ್ರೇಟ್ SOP ಇಟ್ಟು ನಾವು ಸೆಪ್ರೇಟ್ ಫ್ಲಾಗಿಂಗ್ ಮಾಡಿಸಿ ಇಡ್ತೀವಿ. ಸೊ ಏನಾಗುತ್ತೆ, ನಮ್ಮದು ಈಗ ರೆವೆನ್ಯೂ ಕೇಸಸ್ದು ಏನಿದೆ, RCCMS, revenue court management system ಒಂದಿದೆ, ಭೂಮಿ ಡೇಟಾಬೇಸ್ ಇದೆ. ಅದರಲ್ಲಿ ಡಿಸ್ಪ್ಯೂಟ್ ಕೇಸಸ್ ಯಾವುದು, ಯಾವ್ಯಾವ RTC ಮೇಲೆ ಯಾವ್ಯಾವ ಸರ್ವೆ ನಂಬರ್ ಇದೆ, ಈಗಲೇ ನಾವು ಸರ್ಚ್ ಮಾಡಿ ತೆಗಿಬಹುದು. ಅದೇ ರೀತಿ ಅದರಲ್ಲಿ ಟ್ಯಾಗಿಂಗ್ ಮಾಡಿಬಿಡ್ತೀವಿ. ಡಿಸ್ಪ್ಯೂಟಲ್ಲಿ ಇರೋದು ಕೇಸಸ್ ಆ ಕೋರ್ಟ್ ಕೇಸ್ಗೆ ಟ್ಯಾಗಿಂಗ್ ಮಾಡ್ತೀವಿ. ಕೋರ್ಟ್ ಕೇಸ್ದು ತೀರ್ಮಾನ ತಕ್ಕಂತಹ ನಾವು ಟ್ಯಾಗಿಂಗ್ ಮಾಡಿಸ್ತೀವಿ. ಆ ರೀತಿ ಮಾಡಿಸ್ಕೊಳ್ಬೇಕಾಗಿದೆ. But while the dispute is under way, while it's under hearing, we will just flag it, we will not act on it. ಅದರಲ್ಲಿ ಕ್ರಮ ತಗೊಳ್ಳೋಕ್ಕೆ ಆಗೋದಿಲ್ಲ ಅಲ್ಲ, ಕೋರ್ಟ್ದು ತೀರ್ಮಾನ ಬರೋವರೆಗೆ.
ಮಾಡ್ಲಿಕ್ಕಾಗಲ್ಲ, ಮತ್ತೆ ನಿಮ್ಮ ಡೈರೆಕ್ಟ್ ಸೀಡಿಂಗ್ ಮಾಡ್ಕೊಂಡು ಆಗಲ್ಲ RTC ಒಳಗೆ.
ಆಧಾರ್ ಸೀಡಿಂಗ್ ಮಾಡೋಕ್ಕೆ, ಆಧಾರ್ ಸೀಡಿಂಗ್ ಯಾವಾಗ, see, it is based on consent, but ಅದಕ್ಕೆ ಓನರ್ಶಿಪ್ ಖಚಿತಪಡಿಸ್ಬೇಕಲ್ಲ. ಡಿಸ್ಪ್ಯೂಟ್ ಇದ್ದಾಗ ಓನರ್ಶಿಪ್ ಇರೋದಿಲ್ಲ, ಹಾಗಾಗಿ ಅದು ಆಧಾರ್ ಸೀಡಿಂಗ್ ಮಾಡೋಕ್ಕೆ ಅದು ಮೇ ಬಿ 10% ಇರಬಹುದು, ಬಟ್ 90% ಮಾಡಬಹುದಲ್ಲ. 90% ಜನರಿಗೆ ಅನುಕೂಲ ಆಗುತ್ತೆ.
ಮೇಡಮ್, ಈಗ ಆಧಾರ್ ಲಿಂಕ್ ಮುಂಚೆ ಮಾಡಿಸಿದವರು, ಆಧಾರ್
ನೀವು ಡಿಸೈಡ್ ಮಾಡಿ ಯಾರ್ದು ಫಸ್ಟ್ ಉತ್ತರ ಕೊಡಬೇಕು.
ಲಿಂಕ್ ಮುಂಚೆ ಮಾಡಿಸಿದವರು, ಈಗ ಅದು ಬೇರೆ ಇದು ಬೇರೆ, ಏನ್ ಡಿಫ್ರೆನ್ಸ್?
ಏನು ಹಿಂದೆ ಏನು ಮಾಡಿದ್ದಾರೆ?
ಬೆಳೆ ಪರಿಹಾರ ಬರುವಂತೆ ಸುಲಭವಾಗುವುದು ಅಂತೆಲ್ಲ ಕೆಲವು ಆಪ್ಷನ್ಸ್ ಇದೆ ಇದರಿಂದ. ಆಲ್ರೆಡಿ ಎಲ್ಲಾನು ಬರ್ತಾ ಇದೆ. ಅದು ಮುಂಚೆ ಆಧಾರ್ ಲಿಂಕ್ನು ಮಾಡಿದ್ದಾರೆ.
ಅದು DBT. ನಾವು ಈ ಸಲ, ಈ ವರ್ಷ ಅದೇ ನಾ ಹೇಳಿ, ಅವ್ರು ಬ್ಯಾಂಕ್ಗೆ ಆಧಾರ್ಗೆ ಲಿಂಕ್ ಮಾಡಿದ್ದಾರೆ. DBT, direct benefit transfer ಮುಖಾಂತರ ಪೇಮೆಂಟ್ ಆಗಿದೆ. ಈಗ RTCಗೆ ಆಧಾರ್ ಲಿಂಕ್ ಮಾಡಿದೆ.
ಈಗ ನಾವು ಹಿಂದೆ ಹೇಗೆ ಮಾಡ್ತಾಯಿದ್ರಿ? ಈಗ ಫಾರ್ ಎಕ್ಸಾಂಪಲ್ ಒಂದು ಪರಿಹಾರ ತಂತ್ರಾಂಶದಲ್ಲಿ ಹೇಗಿತ್ತು ಹಿಂದೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀವಿ. ಈಗ ಲಾಸ್ಟ್ ಇಯರ್ ನಮ್ಮದು ಆಲ್ಮೋಸ್ಟ್ 2,23,000 ರೈತರದ್ದು ಡೇಟಾಬೇಸ್ ಕ್ರಿಯೇಟ್ ಮಾಡಿ, ಮೆಮೊರಾಂಡಮ್ ಮಾಡಿ, ಎಷ್ಟು ಮಂದಿ ಸಣ್ಣ ರೈತರು, ಅಷ್ಟು ಮಂದಿ other than small and marginal farmers ಅಂತ ಗುರುತಿಸಿ ಮೆಮೊರಾಂಡಮ್ ಕಳಿಸ್ತೀವಿ. ಗೌರ್ಮೆಂಟ್ ಅವ್ರು ಎಕ್ಸೆಪ್ಟ್ ಮಾಡ್ತಾರೆ, ಇಷ್ಟು ಪರಿಹಾರ ನಿಗದಿ ಮಾಡಿ ನಮಗೆ ರಿಲೀಸ್ ಮಾಡ್ತಾರೆ. ಆವಾಗ ಆ ರೀತಿ ಪ್ರೊಸೆಸ್ ಮಾಡ್ತಾಯಿದ್ವಿ. ಈಗ ಅದಾದ ನಂತರ ಹಿಂದಿನ ವರ್ಷ 22-23ವರೆಗೆ ಹೇಗಿತ್ತು, ನಾವು ಪ್ರತಿ ರೈತರದ್ದು ಡೇಟಾಬೇಸ್ ಎಂಟ್ರಿ ಮಾಡಬೇಕಾಗಿತ್ತು. ಈ ವರ್ಷ 23-24 ಏನು ಇಂಪ್ರೂವ್ಮೆಂಟ್ ಆಯ್ತಂದರೆ, ಆ ಡೇಟಾಬೇಸ್ DBT ನೇರವಾಗಿ ಮಾಡಿದ್ದೀವಿ. ಎಂಟ್ರಿ ಮಾಡಲಾರ್ದು ಬರೀ RTC data fetch ಮಾಡಿ ನಾವು ಪೇಮೆಂಟ್ ಮಾಡಿದ್ದೀವಿ. ಈ ಸಲ ಏನಾಗುತ್ತೆ, ಅದನ್ನು ಬೇಕಾಗೋದಿಲ್ಲ. ನಮ್ಮ ಮೆಮೊರಾಂಡಮ್ ಏನು ಹೋಗಿದೆ, ನೇರವಾಗಿ ಆಧಾರ್ ಬೇಸ್ಡ್ ಲಿಂಕ್ ಆಲ್ರೆಡಿ ಇದೆ, ಕನ್ಸೆಂಟ್ ಆಲ್ರೆಡಿ ಇದೆ, ನೇರವಾಗಿ ಅವ್ರ ಅಕೌಂಟ್ಗೆ ಹೋಗಿ ಅಮೌಂಟ್ ಬೀಳೋ ರೀತಿ ಆಗುತ್ತೆ. ಇದು ಬರೀ ಪರಿಹಾರ ಒಂದು, ಅದಲ್ಲದೆ ಸಾಕಷ್ಟು ಇದೆ. ಈಗ ಫಾರ್ ಎಕ್ಸಾಂಪಲ್ ನಮ್ಮದು ಇನ್ಶೂರೆನ್ಸ್ ಇರಬಹುದು.
ಅವರು ಮತ್ತೆ ಮಾಡಿಸ್ಬೇಕಾ ಅಂತ ನಾನು ಮುಂಚೆ ಆಧಾರ್ ಲಿಂಕಿಗೆ ಯಾರ್ದು ಇರ್ತದಲ್ಲ.
ಇಲ್ಲ. ಮುಂಚೆ ಮಾಡಿರೋದು ಗೋಪಾಲ್ ಅವರೇ, ಅವ್ರು ಮಾಡಿರೋದು ಬ್ಯಾಂಕ್ ಖಾತೆಗೆ. ಈ ಸಲ ಮೊದಲೇ ಸತಿ RTCಗೆ ಮಾಡ್ತಾ ಇರೋದು. ಮೊದಲೇ ಸತಿ ಅವರು RTCಗೆ ಮಾಡ್ತಾ ಇರೋದು ಆಧಾರ್ ಸೀಡಿಂಗ್. ತಾವು ಏನೋ ಕೇಳ್ತಾ ಇದ್ರು.
ಡೂಪ್ಲಿಕೇಟ್ ಪಾಣಿಗಳಿರುತ್ತೆ, ಫಿಸಿಕಲಿ ಒಂದು ಲ್ಯಾಂಡ್ ಇರುತ್ತೆ, ಅಲ್ಲಿ ಎರಡೆರಡು ಪಾಣಿ ಆಗಿರುತ್ತೆ. ಅದನ್ನ ಹೇಗೆ ಡಿಲೀಟ್ ಮಾಡ್ತೀರಾ? ಪ್ರೊಸೀಜರ್ಸ್ ಏನಿದೆ?
ಅದು ಪ್ರೋಸೆಸ್ ಆಫ್ಕೋರ್ಸ್ ಮಾಡ್ತೀವಿ. ಅಲ್ಲಿ ಫಿಸಿಕಲ್ ನಮಗೆ ಗೊತ್ತಾಗ್ಬಿಡುತ್ತೆ, ಈ ಒಂದೇ ಪಹಣಿಗೆ ಇಬ್ಬರು ಇಬ್ಬರು ಓನರ್ಸ್ ಮುಂದೆ ಬರ್ತಾ ಇದ್ದಾರೆ ಅಂದರೆ ಆ ಸೆಟಲ್ ಮಾಡೋಕ್ಕೆ. ಈಗ ಫಾರ್ ಎಕ್ಸಾಂಪಲ್, just example, ಈಗ ಹಳ್ಕಟ್ಟ ಅಂತ ಒಂದು ಗ್ರಾಮ ಇತ್ತು ಚಿತ್ತಾಪುರ ಕಾನ್ಸ್ಟಿಟ್ಯೂಯೆನ್ಸಿಲಿ. ಅಲ್ಲಿ ಹೇಗಿತ್ತು, ಜಂಪಿಂಗ್ ಸರ್ವೆ ನಂಬರ್ಸ್, ಒಂದೊಂದು ಸರ್ವೆ ನಂಬರ್, ಒಂದೊಂದು ಜಮೀನಿಗೆ 2 ಟು 3 ಸರ್ವೆ ನಂಬರ್ಸ್ ಬರ್ತಾ ಇತ್ತು. ಒಂದೊಂದು ಜಮೀನಿಗೆ ಸರ್ವೆ ನಂಬರ್ ಇಲ್ಲದೇ ಇತ್ತು. ಅದು ಗುರ್ತು ಮಾಡಿದ ತಕ್ಷಣ BMC ಭೂಮಿ ಮಾನಿಟ್ರಿಂಗ್ ಸೆಲ್ ಅವ್ರ ಜೊತೆ ಕೋಆರ್ಡಿನೇಟ್ ಮಾಡಿ ಪೂರ್ತಿ ಊರ್ದು ನಾವು ತಿದ್ಸಿದ್ದೀವಿ. ಈ ರೀತಿ ಇಶ್ಯೂಸ್ನ ಆಚೆ ಬರುತ್ತೆ, ತಿದ್ಸೋಕ್ಕೆ ಸರಿಪಡಿಸೋಕ್ಕೆ ಅವಕಾಶ ಆಗುತ್ತೆ. ಹೌದು ಇಲ್ಲ? ಸಿ, ಪ್ರೊಆಕ್ಟಿವ್ ಗವರ್ನೆನ್ಸ್ ಮಾಡ್ತಾ ಇದ್ದೀವಿ. ಅವ್ರು ಬಂದು ನನ್ನ ಹೇಳಾದ್ಮೇಲೆ ಮಾಡೋಕ್ಕಿಂತ ನಾವೇ ಗುರ್ಸಿ ಎಷ್ಟು ಮಟ್ಟಿಗೆ ಸಾಲ್ವ್ ಮಾಡಬಹುದು, ಆ ರೀತಿ ನಾವು ಪ್ರಯತ್ನ ಮಾಡ್ತಾ ಇರೋದು.
ಡಬಲ್ ಪಾಣಿ ಇರೋದು, ಫಿಸಿಕಲ್ ಒಂದೇ ಲ್ಯಾಂಡ್ ಇರುತ್ತೆ, ಪಾಣಿ ಡಬಲ್ ಇರುತ್ತೆ.
ಡಬಲ್ ಇರುತ್ತೆ ಅಂತ.
ಲ್ಯಾಂಡ್ ಇರುತ್ತೆ, ಪಾಣಿ ನೋಡಿದ್ರೆ 40 ತೋರಿಸುತ್ತೆ.
ಹೌದು.
ಎಷ್ಟು ಗುರುತಿಸಿದ್ರೆ?
ಅದು ಎಷ್ಟು ಗುರುತಿಸಿದೀವಿ, ಒನ್ ಬೈ ಒನ್ ಸಾಲ್ವ್ ಮಾಡ್ತಾ ಇದ್ದೀವಿ. ಬಟ್ ನನ್ನ ಅಪೀಲ್ ಏನಂದರೆ, ಯಾಕೆಂದರೆ 67% ಮಾತ್ರ ಆಗಿದೆ, ಇನ್ನೂ 33% ಬಾಕಿ ಇದೆ ನಮ್ಮದು. ಜನರು ಸ್ವಲ್ಪ ಮುಂದೆ ಬಂದು ಮಾಡ್ತಾರೆ ಅಂದರೆ ಅದು ಡೆಫಿನೆಟ್ಲಿ ಅದು ಇನ್ನೂ ಜಾಸ್ತಿ ಬರಬಹುದು. ಈ ರೀತಿ ಕೇಸಸ್ ಈಗಾಗಲೇ ಗುರ್ತಿರೋದು ಕೇಸಸ್ ಬಿಟ್ಟು ಸಾಕಷ್ಟು ಇನ್ನೂ ನಮ್ಗೆ ಅದು ಗಮನಕ್ಕೆ.